ಪ್ರಧಾನಮಂತ್ರಿಗಳ ಆದೇಶದ ಮೇಲೆ ಒಟ್ಟಿಗೆ ಸೇರಿದ್ರು. ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಪ್ರಧಾನಮಂತ್ರಿಗಳು ನೀನು ಬರಬೇಕು ಅಲ್ಲಿಗೆ ಅಂತ ಹೇಳಿದರು. Yediyurappa ಮೈಸೂರಲ್ಲಿ, ಅಲ್ಲ ಬೆಂಗಳೂರಲ್ಲಿ, ನಾನು ಚಿಕ್ಕಬಳ್ಳಾಪುರದಲ್ಲಿ ವೇದಿಕೆಯನ್ನು ಹಂಚಿಕೊಂಡಿವೆ. ನಮ್ಮಿಬ್ಬರ ಗುರಿ 28 ಸ್ಥಾನಗಳನ್ನು ಗೆಲ್ಲಬೇಕು ಅನ್ನೋದು ನಮ್ಮಿಬ್ಬರ ಗುರಿ. ಪ್ರಧಾನಮಂತ್ರಿಗಳು ತುಂಬಾ ವಿಶ್ವಾಸ ಇಟ್ಕೊಂಡಿದ್ದಾರೆ. DeveGowda ರು ಮತ್ತು Yediyurappa ರ ಶ್ರಮದ ಹಿನ್ನೆಲೆಯಲ್ಲಿ, ಅವರ ನಾಯಕತ್ವದಲ್ಲಿ ಪಕ್ಷದ ಎಲ್ಲ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಎರಡೂ ಪಕ್ಷದ ಶಾಸಕರು, ಮಾಜಿ ಮಂತ್ರಿಗಳು, ಪದಾಧಿಕಾರಿಗಳು ಎಲ್ಲರೂ ಈ ರಾಜ್ಯದಲ್ಲಿ ಈಗಿರ್ತಕ್ಕಂಥ ಅತ್ಯಂತ ಭ್ರಷ್ಟ ಸರ್ಕಾರ, ಈ ಸರ್ಕಾರವನ್ನು ತೆಗೆಯಲೇಬೇಕು ಅನ್ನೋದು ಇವತ್ತು ಈ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಬಹುಶಃ ನಾಡಿನ ಜನತೆ ಅವರು ಕೊಡುವ ತೀರ್ಪು 28 ಸ್ಥಾನಗಳನ್ನು ನಾವು ಗೆಲ್ಲೋದ್ರಿಂದ ಈ ಸರ್ಕಾರ ಅದರ ಶಕ್ತಿಯನ್ನು ಕಳ್ಕೊಳ್ಳುತ್ತೆ, ನೈತಿಕ ಮೌಲ್ಯವನ್ನು ಕಳ್ಕೊಂಡ ಮೇಲೆ ಈ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆನಂದದ ವಿಷಯ, Yediyurappa ಬಂದಾಗ ಮಳೆ ಬರುತ್ತೆ ಅನ್ನೋದು ಒಂದು ಆನಂದದ ವಿಷಯ. ಇವತ್ತು ಮಳೆ ಬಂದಿದೆ, ಕೆರೆ ತುಂಬಿದೆ ಅನ್ನೋ ಮಾತನ್ನ ಸುರೇಶ್ ಅವರು ಹೇಳಿದರು. ಸಂತೋಷದ ವಿಷಯ. ಈಗ ರಣಗಟ್ಟೆ ಕಾರ್ಯಕ್ರಮದ ಬಗ್ಗೆ ಕೆಲವು ಮಾತುಗಳನ್ನ ಲಿಂಗೇಶ್ ಹೇಳಿದರು, ಸುರೇಶ್ ಹೇಳಿದರು. ಏತ ನೀರಾವರಿ ಬಗ್ಗೆ ಕೂಡ ನಮ್ಮ ಗೌರವಾನ್ವಿತ ಶಾಸಕರು ಪ್ರಸ್ತಾಪ ಮಾಡಿದ್ದಾರೆ.
ಇವತ್ತು ಬೇಲೂರು, ಹಳೆಬೀಡು ಈ ಎಲ್ಲ ದೇವಸ್ಥಾನಗಳು ನಮ್ಮ ರಾಷ್ಟ್ರದ ಸ್ಥಾನ ಪಡೆದಿರೋದು ನಮ್ಮೆಲ್ಲರಿಗೂ ಹೆಮ್ಮೆ. ಬೇಲೂರು, ಹಳೆಬೀಡು ಅಂತಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತು ಹಳೆಬೀಡಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಮೈಸೂರಿನಲ್ಲಿ.